ಹಜರತ್ ಚಮನ್ ಶಾಹ ವಲಿ ಬಾಬಾ ಉರುಸಿನ ನಿಮಿತ್ತ ಕರ್ನಾಟಕ ಮುಸ್ಲಿಂ ಯೂನಿಟಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿರುವ ಹಜರತ್ ಚಮನ್ ಶಾಹ ವಲಿ ಬಾಬಾರವರ ಉರುಸಿನ ನಿಮಿತ್ತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಕರ್ನಾಟಕ ಮುಸ್ಲಿಂ ಯೂನಿಟಿ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಮುಂಜಾನೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಪಟ್ಟಣದ ಹಜರತ್ ಚಮನ್ ಶಹಾವಲಿ ಬಾಬಾರವರ ದರ್ಗಾ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕರ್ನಾಟಕ ಮುಸ್ಲಿಂ ಯೂನಿಟಿ ತಾಲೂಕಾಧ್ಯಕ್ಷ ಮೊಹಮ್ಮದ್ ಶಫಿ ಬೆಣ್ಣಿ, ಹಜರತ್ ಚಮನ್ ಶಾಹವಲಿ ಬಾಬಾರವರ ಉರುಸಿನ ನಿಮಿತ್ತವಾಗಿ ನಮ್ಮ ಕರ್ನಾಟಕ ಮುಸ್ಲಿಂ ಯೂನಿಟಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಶಿಬಿರವು ಫೆಬ್ರವರಿ ತಿಂಗಳ ಎಂಟನೇ ತಾರೀಕಿನಂದು ದರ್ಗಾ ಆವರಣದಲ್ಲೇ ನಡೆಯಲಿದೆ. ಆದ್ದರಿಂದ ಎಲ್ಲರೂ ಈ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ನಂತರ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾಧ್ಯಕ್ಷ ಶ್ರೇಯಸ್ ವಾಲಿ ಮಾತನಾಡಿ, ಆರೋಗ್ಯವೇ ಭಾಗ್ಯ ಎಂಬ ಗಾದೆಯಂತೆ ಇವತ್ತು ನಾವೆಲ್ಲರೂ ನಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕಾಗಿದೆ. ಆದ್ದರಿಂದ ಹಜರತ್ ಚಮನ್ ಶಾಹವಲಿ ಬಾಬಾರವರ ಉರುಸಿನ ನಿಮಿತ್ತ ಹಮ್ಮಿಕೊಂಡ ಈ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ವೈದ್ಯರಾದ ಡಾಕ್ಟರ್ ಸೈಯದ್ ಅಲಿ ಅಲ್ಲಿ ಸಾಹೇಬ್ ನವರ್ ಮಾತನಾಡಿ, ನಮ್ಮ ರಾಮದುರ್ಗ ಪಟ್ಟಣದಲ್ಲಿ ಹಜರತ್ ಚಮನ್ ಶಾಹವಲಿ ಬಾಬಾರವರ ಉರುಸಿನ ನಿಮಿತ್ತವಾಗಿ ಕರ್ನಾಟಕ ಮುಸ್ಲಿಂ ಯೂನಿಟಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾದ ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ರಾಮದುರ್ಗ, ಬಾಗಲಕೋಟೆ, ಹುಬ್ಬಳ್ಳಿ ಮತ್ತು ಬೆಳಗಾವಿ ಜಿಲ್ಲೆಗಳ ಪ್ರತಿಷ್ಠಿತ ಖ್ಯಾತ ವೈದ್ಯರು ಭಾಗವಹಿಸಿ ಸಾರ್ವಜನಿಕರಿಗೆ ಉಚಿತವಾಗಿ ಚಿಕಿತ್ಸೆ ನೀಡಲಿದ್ದಾರೆ. ಬಿಪಿ, ಶುಗರ್, ಥೈರಾಯ್ಡ್, ರಕ್ತ ತಪಾಸಣಾ, ಹೃದಯ ತಪಾಸಣೆ, ಇಸಿಜಿ, ಕ್ಯಾನ್ಸರ್ ತಪಾಸಣೆ, ಎಂಡೋಸ್ಕೋಪಿ, ಬೆನ್ನು ಹುರಿ, ಸೊಂಟ ನೋವು, ಮೊಣಕಾಲು ತಪಾಸಣೆ ಸೇರಿದಂತೆ ಇನ್ನೂ ಹೆಚ್ಚಿನ ತಪಾಸಣೆಗಳನ್ನು ಈ ಒಂದು ಶಿಬಿರದಲ್ಲಿ ಮಾಡಲಿದ್ದೇವೆ. ಹೆಚ್ಚಿನ ಚಿಕಿತ್ಸೆ ಅವಶ್ಯವಿದ್ದರೆ ಅದಕ್ಕೂ ಕೂಡ ನಾವು ವ್ಯವಸ್ಥೆ ಮಾಡಿಕೊಡುತ್ತೇವೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಈ ಶಿಬಿರದಲ್ಲಿ ಭಾಗವಹಿಸಿ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕೋರಿದರು. ವರದಿ ಅಫ್ತಾಬ್ ಸರ್ಪುಲ್ಲಾ, ರಾಮದುರ್ಗ.
ಸೊ ಈ ಶಿಬಿರದಲ್ಲಿ ನಾವು ಮುಖ್ಯವಾಗಿ ಆ, ಈಗ ಸದ್ಯಕ್ಕೆ ಈ, ಆ, ನಮ್ಮ ರಾಮದುರ್ಗಕ್ಕೆ ಏನು ಅವಶ್ಯಕತೆ ಇದೆ ಹೇಳ್ಬೇಕಂತಂದರೆ, ಫಸ್ಟ್ ಆಫ್ ಆಲ್ ನಾವು ಬಿ ಪಿ ಆಗಲಿ, ಶುಗರ್ ಆಗಲಿ, ಥೈರಾಯ್ಡ್ ಸಮಸ್ಯೆ ನಾವು ಟೆಸ್ಟ್ ಮಾಡಿಕೊಡ್ತೀವಿ ನಮ್ಮ ಡಯಾಬಿಟ್ ಆಸ್ಪತ್ರೆ ವತಿಯಿಂದ. ಆಮೇಲೆ ಫ್ಯಾಮಿಲಿ ಡೆಂಟಲ್ ಕ್ಲಿನಿಕ್ ವತಿಯಿಂದ ಆ, ಕಾಜಿ ತಜೀನ್ ಸೆಹರ್ ಅವರು ಆ, ನಡೆಸ್ಕೊಡ್ತಿದ್ದಾರೆ. ಆಮೇಲೆ ನಮ್ಮ ರಾಮದುರ್ಗಕ್ಕೆ ಮೇನ್ ಮುಖ್ಯವಾಗಿ ಆ, ಹಾರ್ಟಿನ ಹೃದಯ ಸಮಸ್ಯೆ ಹಾಗೂ ಹೃದಯ ತಪಾಸಣೆ ಶಿಬಿರವನ್ನು ಡಾಕ್ಟರ್ ಸಂತೋಷ್ ಚಿಕ್ಕೋಡಿ ಅವರು, ಆ, ಬಾಗಲಕೋಟೆ ವೈದ್ಯರಂತ ಡಾಕ್ಟರ್ ಸಂತೋಷ್ ಚಿಕ್ಕೋಡಿ ಅವರು ನೆರವೇರಿಸಲಿದ್ದಾರೆ. ಎಲ್ಲ ರೀತಿಯಿಂದ ಉಚಿತ ಆ, ಹೃದಯ ತಪಾಸಣೆ ಹಾಗೂ ಉಚಿತ ಇ ಸಿ ಜಿ ಮತ್ತು ಯಾವುದೇ ರೀತಿಯಿಂದ ಮ್, ಯಾವುದೇ ತಪಾಸಣೆ ಹೃದಯ ರಿಲೇಟೆಡ್ ಇದ್ದರೂ ಅವರು ಫ್ರೀಯಾಗಿ ಮಾಡಿಕೊಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಸೊ ಆಮೇಲೆ ಇದು ಹೃದಯ ತಪಾಸಣೆ ಆಯಿತು. ನೆಕ್ಸ್ಟ್ ಕ್ಯಾನ್ಸರ್, ಉಚಿತ ಕ್ಯಾನ್ಸರ್ ತಪಾಸಣೆಯನ್ನು ಆ, ಹುಬ್ಬಳ್ಳಿಯ ರೆಡಾನ್ ಆಸ್ಪತ್ರೆಯಿಂದ ಆ, ಸಂಜೀವ್ ಕುಲ್ಗೋಡ್ ಸರ್ ಅವರು ಆ, ಅವರ ಸಹ ವೈದ್ಯರಾದ ಡಾಕ್ಟರ್ ನಿಖಿಲ್ ತಿವಾರಿ ಅವರನ್ನು ಕಳಿಸ್ತಿದ್ದಾರೆ. ಅವರು ಕ್ಯಾನ್ಸರ್ ಉಚಿತ ಕ್ಯಾನ್ಸರ್ ತಪಾಸಣೆಯನ್ನು ಮಾಡಿ ಕೊಡಲಿದ್ದಾರೆ. ಸೊ ಇದು ರಾಮದುರ್ಗ ಜನತೆಗೆ ತುಂಬ ಉಪಯೋಗವಾಗಲಿದೆ. ಅ- ಅದೇ ರೀತಿ ಆ, ಹುಬ್ಬಳ್ಳಿಯ ವೈದ್ಯರಾದಂಥ ಡಾಕ್ಟರ್ ಅರುಣ್ ಪಟೇಲ್ ಅಂತ ಅವರು ಗ್ಯಾಸ್ಟ್ರೋ ಮೆಡಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟು. ಅವರು ಮೇನ್ಲಿ ಯಾವುದೇ ರಿಲೇ ರಿಲೇಟೆಡ್ ಗ್ಯಾಸ್ಟ್ರೋ ಸಮಸ್ಯೆ ಆಗಲಿ, ಯಾವ ಥರ ಅಂತಂದರೆ ಪಿತ್ತ ಆಗೋದು, ಆಮೇಲೆ ಲಿವರ್ ಸಮಸ್ಯೆಗಳು, ಪ್ಯಾಂಕ್ರಿಯಾಸ್ ಸಮಸ್ಯೆಗಳು, ಮತ್ತು ಯಾರಿಗೆ ಎಂಡೋಸ್ಕೋಪಿ, ಫೈಬ್ರೋಸ್ಕ್ಯಾನ್ ಈ ಥರ ಯಾವುದೇ ಸ- ಸೇವೆಗಳಿದ್ದರೂ ಅವನು ಒದಗಿಸ್ಕೊಡ್ಲಿಕ್ಕೆ ಅವ್ರು ರೆಡಿ ಇದ್ದಾರೆ. ಆಮೇಲೆ ಅದೇ ರೀತಿ ಬಾಗಲಕೋಟೆಯ ಆ, ಆ, ಖ್ಯಾತ ವೈದ್ಯರಂತ ಡಾಕ್ಟರ್ ಸಂದೀಪ್ ತಪ್ಶೆಟ್ಟಿ ಅವರು ಅವರು ಆ, ಎಲುಬು, ಮೂಳೆ ಹಾಗೂ ಸ್ಪೈನ್ ಸ್ಪೆಷಲಿಸ್ಟು. ಅವರು ತಪ್ಶೆಟ್ಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ಬಂದು ಇಲ್ಲಿ ಆ, ಎಲುಬು ರಿಲೇಟೆಡ್ ಹಾಗೂ ಸ್ಪೈನ್ ರಿಲೇಟೆಡ್ ಎಲ್ಲ ಉಚಿತ ತಪಾಸಣೆಯನ್ನು ಶಿಬಿರವನ್ನು ನಡೆಸಿಕೊಡಲಿದ್ದಾರೆ. ಆಮೇಲೆ ಅದೇ ರೀತಿ ಬೆಳಗಾವಿಯ ವೇಣುಗ್ರಾಮ್ ಆಸ್ಪತ್ರೆಯ ನ್ಯೂರೋ ಸರ್ಜನ್ ಆದಂಥ ಡಾಕ್ಟರ್ ಸುಮಿತ್ ದೇಶಪಾಂಡೆ ಅವರು ಆಗಮಿಸಲಿದ್ದಾರೆ. ಅವರು ಬೆನ್ನು ನೋವು, ಹುರಿ ನೋವು, ಹಾಗೆ ಆ, ಮೆದುಳು ರಿಲೇಟೆಡ್, ಆಮೇಲೆ ಯಾವುದೇ ನ್ಯೂರೋಸರ್ಜಿಕಲ್ ಸಮಸ್ಯೆಗಳನ್ನು ಉಚಿತ ತಪಾಸಣೆ ಮಾಡಿಕೊಟ್ಟು ಜನರಿಗೆ ಹೆಲ್ಪ್ ಮಾಡಲಿಕ್ಕೆ ರೆಡಿ ಇದ್ದಾರೆ. ಅದೇ ರೀತಿ ಡಾಕ್ಟರ್ ವಿಶ್ವನಾಥ್ ಅಲ್ಮೇಲ ಅಂತ ಬಾಗಲಕೋಟೆಯಿಂದ ನವಜೀವನ ಕ್ಲಿನಿಕ್ಕಿಂದ ಬರ್ತಿದ್ದಾರೆ. ಅವರು ಮಾನಸಿಕ ರೋಗ ಹಾಗೂ ನರರೋಗ ತಜ್ಞರು. ಅವ್ರು ಏನು ಮಾಡ್ಕೊಡ್ಲಿಂತಿದ್ದಾರೆ ಅಂದರೆ, ಮಾನಸಿಕ ರಿಲೇಟೆಡ್ ಯಾವುದೇ ಸಮಸ್ಯೆಗಳು, ದುಶ್ಚಟ ನಿವಾರಣೆ, ಆಮೇಲೆ ಅವರಿಗೆ ಯಾವುದೇ ರೀತಿಯ ಕೌನ್ಸ್ಲಿಂಗ್, ಸೈಕಲಾಜಿಕಲ್ ಕೌನ್ಸ್ಲಿಂಗನ್ನು ಎಲ್ಲನೂ ಅವರು ಫ್ರೀಯಾಗಿ ಮಾಡಿ ಮಾಡಿಕೊಳ್ಳಿದ್ದಾರೆ. ಸೊ ಅದೇ ರೀತಿಯಿಂದ ನಾವು ರಾಮದುರ್ಗದಲ್ಲಿ ಮೆಡ್ಲ್ಯಾಬ್ ಸೆಂಟ್ರಲ್ ಲ್ಯಾಬ್ರೋಟರಿಯಿಂದ ಅದೇ ದಿವಸ ಉರುಸದಂದು ನಾವು ಫ್ರೀಯಾಗಿ ಆ, ಸಕ್ಕರೆ ತಪಾಸಣೆ, ಗ್ಲುಕೋಸ್ ತಪಾಸಣೆ, ಥೈರಾಯ್ಡ್ ಚಿ ತಪಾಸಣೆ ಮತ್ತು ಯಾವುದೇ ರೀತಿಯ ವಿವಿಧ ರೀತಿಯ ರಕ್ತ ತಪಾಸಣೆಗಳನ್ನು ಅತಿ ಅವರಿಗೆ ಕಡಿಮೆ ದರಲ್ಲಿ ಇಲ್ಲ ಎಷ್ಟು ಎಷ್ಟು ಸಾಧ್ಯ ಅಷ್ಟು ನಾವು ಫ್ರೀಯಾಗಿ ಮಾಡಿಕೊಡ್ಲಿಕ್ಕೆ, ನಾವು ಸಹಾಯ ಮಾಡಿಕೊಡ್ಲಿಕ್ಕೆ ರೆಡಿಯಾಗಿದ್ದೀವಿ ಅಂತ ಹೇಳಿ ಸೊ ಈ ಎಲ್ಲ ಕ್ಯಾಂಪನ್ನು ಅರೇಂಜ್ಮೆಂಟ್ ಮಾಡಿಕೊಡ್ಲಿಕ್ಕೆ ಆ, ಕರ್ನಾಟಕ ಮೆಡಿ ಮುಸ್ಲಿಂ ಯೂನಿವರ್ಸಿಟಿಯಿಂದ, ಮುಸ್ಲಿಂ ಯೂನಿಟಿಯಿಂದ ಆ, ಶ್ರೀ ಮೊಹಮ್ಮದ್ ಶಫಿ ಬೆನ್ನಿ ಸರ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಶ್ರೇಯಸ್ ವಾಲಿ ಅವರು ತುಂಬ ಇದಕ್ಕೆ ಎಫರ್ಟ್ ಹಾಕಿ ರೆಡಿ ಮಾಡಿದ್ದಾರೆ. ಸೊ ಇದು ಸಕ್ಸಸ್ಫುಲ್ ಆಗ್ಬೇಕಂತಂದರೆ ಇದರ ಉಪಯೋಗ ಜನರು ತೊಗೊಂಡಾದರೆ ಇದು ಸಕ್ಸಸ್ಫುಲ್ ಅಂತ ಹೇಳ್ಬಹುದು. ಸೊ ಅದಕ್ಕೆ ನಾನು ಏನು ರಿಕ್ವೆಸ್ಟ್ ಮಾಡ್ಕೋತೀನಿ ಅಂದ್ರೆ, ರಾಮದುರ್ಗ ಜನತೆಯಲ್ಲಿ ಸುತ್ತಮುತ್ತ ಜನತೆ, ರಾಮದುರ್ಗ ಸುತ್ತಮುತ್ತ ಜನತೆಗೆ ಎಲ್ಲರೂ ಇದಕ್ಕೆ ಉರು ಇದಕ್ಕೆ ಹೆಲ್ತ್ ಕ್ಯಾಂಪಿಗೆ ಬಂದುಬಿಟ್ಟು ಯಾವುದೇ ರೀತಿಯಿಂದ ಹೆಲ್ತ್ ತಪಾಸಣೆ ಆಗಲಿ ಎಲ್ಲವೂ ಮಾಡಿ, ಅವ್ರಿಗೆ ಯಾವುದು ಅವಶ್ಯಕತೆ ಇದೆಯಲ್ಲ ಎಲ್ಲನೂ ಮಾಡಿಸ್ಕೋಬೋದು. ಮತ್ತೇನೋ ಹೈಯರ್ ನಾವು ಟೆಸ್ಟ್ ಬೇಕಾದರೂ, ಹೈಯರ್ ಏನಾದ್ರು ಚಿಕಿತ್ಸೆ ಬೇಕಾದರೂ ಅದಕ್ಕೆ ನಾವು ಹೆಲ್ಪ್ ಮಾಡಿಕೊಡ್ಲಿಕ್ಕೆ ರೆಡಿ ಇದ್ದೇವೆ. ಎಲ್ಲ ಡಾಕ್ಟರ್ಸ್ ಪರ, ಎಲ್ಲ ಆ, ಶಿಬಿರದಲ್ಲಿ ಯಾರು ಭಾಗವಹಿಸ್ತಾರಲ್ಲ ಡಾಕ್ಟರ್ಸು, ಅವ್ರ ಪರವಾಗಿನೂ ನಾ ಹೇಳ ಬಯಸ್ತೀನಿ ಏನಂತಂದರೆ, ಎಲ್ಲ ರೀತಿಯಿಂದ ನಾವು ಯಾವುದೇ ರೀತಿಯಿಂದ ಹೆಲ್ತ್ ಸಮಸ್ಯೆ ಇದ್ರೂ ಇದರಲ್ಲಿ ನಾವು ಬಗೆಹರಿಸ್ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಅದನ್ನು ಹೈಯರ್ ನಾವು ರೆಫರಲ್ ಕೂಡ ನಾವು ಮಾಡಿಬಿಟ್ಟು ಅದಕ್ಕೆ ಸಲಹೆ ಕೊಡೋಕ್ಕೂ ರೆಡಿ ಇದ್ದೀವಿ. ಸೊ ಎಲ್ಲರೂ ಜನರು ಇದರ ಉಪಯೋಗ ತಗೊಳ್ಕು.